ನಮಸ್ಕಾರ, ಕನ್ನಡ ಕಲಾವೆದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದು ರಿಯಾನ್ಸ್ ಕಂಪನಿಯ, ರಿಯಾನ್ಸ್ ಮಲ್ಟಿ ಟ್ರೇಡ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಔಷಧಿಗಳು. ಇವು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಆಯುರ್ವೇದಿಕ ಔಷಧಿಗಳು. ಇದು ಸಾಕಷ್ಟು ಕಡೆ ಕೊಡ್ತಾ ಇದ್ದೀವಿ. ಇವರಿಗೂ ಪ್ರಥಮ ಬಾರಿ ಕೊಡ್ತಾ ಇದ್ದೀವಿ. ಇವ್ರಿಗೊಂದು 15 ದಿವಸಗಳು ಕಳೆದ ನಂತರ ಇವ್ರಿಗೆ ಚೇಂಜಸ್ ಏನೇನಾಗಿದೆ ಅನ್ನೋದು ತಿಳ್ಕೊಳ್ಳೋಣ. ಈಗ ಅವರಿಗೆ ಮೈಯಲ್ಲಿ ನೋವಿದೆ, ಕೈಕಾಲು ನೋವಿದೆ, ಬಹಳಷ್ಟು ಸೆಳೆತ ಇದೆ. ಅದಕ್ಕಾಗಿ ಅಮೃತ್ ಜ್ಯೂಸು, ನಂತರ ಲೇಡಿ ಲೈಫ್ ಕೇರ್, ಈ ಎರಡನ್ನು ಕೊಡ್ತಾ ಇದ್ದೀವಿ. ಇದು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಔಷಧಿ ಇದೆ. ಅದಕ್ಕಾಗಿ ತಮಗೆ ಯಾರಾದರೂ ತಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ನಮಗೆ ಕಾಲ್ ಮಾಡ್ಬೋದು. ಒಂದು 15 ದಿವಸಗಳ ಕಳೆದ ನಂತರ ಇವರಿಗೆ ಚೇಂಜಸ್ ಏನಾಗಿದೆ ಏನಿಲ್ಲ ಅನ್ನೋದು ತಿಳ್ಕೊಂಡು ಅವ್ರ ಜೊತೆಯಲ್ಲಿ ಮಾತಾಡಿ ನಂತರ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ಸಾರಿ ಹೇಳ್ತೀನಿ, ಇದು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಕಂಪನಿ. ಯಾರಿಗೆ ಬೇಕಾದರೂ ಎಲ್ಲ ರೋಗಗಳಿಗೆ, ಥೈರಾಯ್ಡ್, ಕ್ಯಾನ್ಸರ್, BP, sugar, ದಮ್ಮು, ಕೆಮ್ಮು, ಬಿಳಿ ಸೆರಗು, ಕೆಂಪು ಸೆರಗು, ಲಕ್ವಾಯಿ, ಎಲ್ಲ ರೋಗಗಳಿಗೆ, ಮೂಲವ್ಯಾಧಿ, ಇತರ ಎಲ್ಲ ರೋಗಗಳಿಗೆ ನಮ್ಮ ಹತ್ರ ಔಷಧಿಗಳು ಸಿಗುತ್ತವೆ. ಅದಕ್ಕಾಗಿ ದಯಮಾಡಿ ತರಿಸುವವರು, ಇಚ್ಛೆ ಉಳ್ಳವರು ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ. ತಗೊಳ್ಳೋ ಒಂದು ಫೋಟೋ ತೆಗಿಯಪ್ಪ.